ಅಹಮದಾಬಾದ್ನಲ್ಲಿನ ವಿಮಾನ ಪತನ ಪ್ರಕರಣ ದೇಶದಲ್ಲೇ ಇದು ಮಹಾ ದೊಡ್ಡ ದುರಂತ. ಈಗಾಗಲೇ ಇದರ ಬಗ್ಗೆ ವಿಶ್ಲೇಷಣೆಗಳಾಗಿವೆ ಎಂದು ಸಚಿವ ಶರಣಬಸಪ್ಪ ಗೌಡ ದರ್ಶನಪುರ್ ಹೇಳಿದರು. ಯಾದಗಿರಿಯಲ್ಲಿ ಸಚಿವ ಶರಣಬಸಪ್ಪ ಗೌಡ ದರ್ಶನಪುರ್ ಮಾತನಾಡಿ, ಪ್ರಧಾನಮಂತ್ರಿಗಳು, ಸಂಬಂಧಿಸಿದ ಸಚಿವರು ರಾಜೀನಾಮೆ ಕೊಡಬೇಕು. ಭಾರತ ದೇಶದ ಒಳ್ಳೆಯ ಪ್ರಧಾನಿ ಆದ್ರೆ ರಾಜೀನಾಮೆ ಕೊಡಬೇಕು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಟ್ರೈನ್ ದುರಂತಕ್ಕೆ ರಾಜೀನಾಮೆ ಕೊಟ್ಟರು. ಇದು ಆಗಬಾರದಿತ್ತು. ಇದು ಬಹಳ ದೊಡ್ಡ ದುರಂತ. ನಮ್ಮ ಪಕ್ಷದ ನಾಯಕರೆಲ್ಲ ಸಂತಾಪ ಸೂಚಿಸಿದ್ದೇವೆ. ಮಾಜಿ ಸಿಎಂ ವಿಜಯ್ ರೂಪಾನಿ ಒಬ್ಬರೇ ಅಲ್ಲ, ಎಲ್ಲರೂ ಮುಖ್ಯವಾದವರೇ. ಎಲ್ಲರ ಜೀವವೂ ಮುಖ್ಯವಾದದ್ದೇ. ಭಗವಂತ ಮೃತರೆಲ್ಲರ ಕುಟುಂಬಕ್ಕೆ ಶಾಂತಿ ಕೊಡಬೇಕೆಂದರು.
ದೇಶದಲ್ಲಿ ಒಂದು ಮಹಾ ದೊಡ್ಡ ದುರಂತ ಅದು. ಈಗಾಗಲೇ ಅದ್ರ ಬಗ್ಗೆ ವಿಶ್ಲೇಷಣೆಗಳು ಹೊಂಟವ. ನಾವು ಕೂಡ ಅವ್ರು ಹೇಳಿದಂಗೆ ರಾಜೀನಾಮೆ ಕರೆ ಅಂದ್ರೆ ಪ್ರಧಾನಮಂತ್ರಿಗಳು ಮತ್ತು ಸಂಬಂಧಪಟ್ಟ ಸಚಿವರು ರಾಜೀನಾಮೆ ಕೊಡ್ಬೇಕು. ಇವ್ರು ಏನ್ರಿ ಭಾರತ ದೇಶದ ಭಾರಿ ಒಳ್ಳೆಯ ಪ್ರಧಾನಮಂತ್ರಿ ಅಂತ ಜನ ಏನು ಹೇಳ್ತಾರಂತ ಅವ್ರು ಹೇಳ್ಕೊಳಕತ್ತಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಒಂದು ಟ್ರೈನ್ ದುರಂತಕ್ಕೆ ರಾಜೀನಾಮೆ ಕೊಟ್ಟರು. ಇವ್ರು ಅವ್ರನ್ನ ಮಾತಾಡ್ಸ್ಲಿಕ್ಕೆ ಹೋಗಿಲ್ಲ ಇವರು. ಅದಕ್ಕಾಗಿ ಇದು ಆಗಬಾರ್ದಾಗಿತ್ತು. ಇದು ಭಾಳ ದೊಡ್ಡ ದುರಂತ ಆಗಿದೆ. ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಕೂಡ ಸಂತಾಪ ವ್ಯಕ್ತಪಡಿಸ್ಯಾರ. ನಾವು ಕೂಡ ವ್ಯಕ್ತಪಡಿಸಿದ್ದೀವಿ. ಯಾಕಂದ್ರೆ ಇದು ಭಾಳ ದೊಡ್ಡ ಘಟನೆ. ಯಾಕಂದ್ರೆ ಆಲ್ಮೋಸ್ಟ್ ಆಲ್ ಸೇಫೆಸ್ಟ್ ಜರ್ನಿ ಅಂತಕ್ಕಂಥದ್ದು ನಾವು ಕೇಳಿದ್ವಿ.
ವಿಜಯ ರೂಪಾನಿ.
ಇಲ್ಲ, ಎಲ್ಲರೂ ಅದ್ರಾಗ ಯಾರು ಆಗ್ಯದ ಭಾಳ ಮುಖ್ಯವಾಗಿರ್ತಕ್ಕಂಥಲ್ಲ, ಎಲ್ಲರೂ ಮುಖ್ಯನೇ. ಯಾಕಂದ್ರೆ ಜೀವ ಸಿಗ್ತಕ್ಕಂಥದ್ದು ಭಾಳ ಕಷ್ಟ. ಇದು ಆಗಬಾರ್ದಾಗಿತ್ತು. ಭಾಳ ದೊಡ್ಡ ಒಂದು ದುರ್ಘಟನೆ, ನಮಗೆಲ್ಲರೂ ಕೂಡ ಶಾಕ್ ಆಗ್ತಕ್ಕಂಥದ್ದಾಗ್ಯದ. ಅದ್ರ ಬಗ್ಗೆ ಎರಡನೇ ಮಾತು. ಅದಕ್ಕೆ ಭಗವಂತ ಕುಟುಂಬಗಳಿಗೆ ಶಾಂತಿ ಕೊಡ್ತಕ್ಕಂಥ ಕೆಲಸ ಮಾಡಲಿ ಅಂತ.
ಸರ್, ಬಿಜೆಪಿ ನಾಯಕ ಸುಬ್ರಹ್ಮಣ್ಯ ಸ್ವಾಮಿ ರಾಜೀನಾಮೆ ಕೇಳಿದ್ದಾರೆ ಸರ್. ಪ್ರಧಾನಿ ಅಮಿತ್ ಶಾ ರಾಜೀನಾಮೆ ಕೊಡಬೇಕು.
ಇದ್ರಾಗೆ ಇದು
ಆಗ್ರಹ ಮಾಡ್ತಾರೆ ಸರ್ ರಾಜೀನಾಮೆ.
ನಾವೇನು ಮಾಡಿಲ್ಲ ರೀ, ಯಾರಿಗೆ ಮಾಡಿಲ್ಲ. ಅದು ದುರ್ಘಟನೆ ಆಗ್ಯದ. ನಾವೇನು ಬಿಜೆಪಿದಷ್ಟು ಹುಚ್ಚರಲ್ಲ ಯಾವುದಕ್ಕೂ ರಾಜೀನಾಮೆ ಕೊಡು ಅಂತ ಕೇಳಕ್ಕೆ. ಆಗ್ಬಾರ್ದಾಗಿತ್ತು, ಇದು ಆಗ್ಯದ. ಬಿಜೆಪಿದರಂಗೆ ಹುಚ್ಚರಿಲ್ಲ ಅಂತ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ.
Phone number 9538786108.